ಪತ್ರಿಕಾ ಪ್ರಕಟಣೆ ವಿಶೇಷ ನಮ್ಮದು ಸರ್ಫೆಸಿ ಕಾಯ್ದೆಗೆ ಸಂಬಂಧಪಟ್ಟಂಥದ್ದು. ಈಗ ಮೊನ್ನೆ ತನಕ ಗೊತ್ತು ನಿಮಗೆ, ಸರ್ಫೆಸಿ ಬಗ್ಗೆ ಹೋರಾಟ ಮಾಡಿದ್ದು, ಮಂಗಳೂರಲ್ಲಿ ಚಳವಳಿ ಆಯಿತು. ಅದರ ನಂತರ ಲೋಕಸಭೆಯಲ್ಲಿ ನಮ್ಮ ಸಂಸದರು ಮಾತಾಡಿದಾಗ ಅಲ್ಲಿ ಕಾಮರ್ಸ್ ಮಿನಿಸ್ಟ್ರು ಇದು ಕಾಫಿಗೆ ಅನ್ವಯ ಆಗೋದಿಲ್ಲ ಅನ್ನೋದನ್ನೊಂದು ಪ್ರಶ್ನೆ ತಂದರು. ಆನಂತರ ಒಂದು DC ಆಫೀಸಲ್ಲಿ ಒಂದು ಮೀಟಿಂಗ್ ಆದಾಗ ಇಲ್ಲಿ ಕೂಡ ಸರ್ಫೆಸಿ ಸದ್ಯಕ್ಕೆ ಸೀಮಿತವಾಗಿರ್ತದೆ ಅಂತೇಳಿ ನಿಂತಿತ್ತು. ಇದ್ಕಿದ್ದಂಗೆ ಈಗ ದಿಢೀರ್ನೆ ನಮ್ಮ ಮೂಡಿಗೆರೆ ತಾಲೂಕಿನ ಸುಮಾರು 6 ಜನ ಈಗಾಗಲೇ ಹರಾಜಾಗಿದೆ. ನಿನ್ನೆ ಮೊನ್ನೆ ಆಚೆ ಮೊನ್ನೆ 4-5 ದಿವಸದಿಂದ ನೋಡ್ತಾ ಇದ್ದೀವಿ. ಕರ್ನಾಟಕ ಬ್ಯಾಂಕು ಮತ್ತು ಕೊಡಗು ಗ್ರಾಮೀಣ ಬ್ಯಾಂಕು ಎರಡು ಬ್ಯಾಂಕ್ನವರು ಸುಮಾರು 30 ಜನರದು, ಕೆನರಾ ಬ್ಯಾಂಕು 30 ಜನರ ಆಸ್ತಿ ಹರಾಜಿಗೆ ಪತ್ರಿಕಾ ಪ್ರಕಟಣೆಯನ್ನು ಕೊಟ್ಟಿದ್ದಾರೆ. ನೀವೆಲ್ಲ ಗಮನಿಸಿದ್ದೀರಿ. ಸೊ ನಮ್ಮ ಮೂಲ ಉದ್ದೇಶ ಏನಂತಂದರೆ ಸರ್ಫೆಸಿ ಕಾಫಿಗೆ ಅನ್ವಯ ಆಗೋದಿಲ್ಲ ಅನ್ನೋದನ್ನು ಪದೇ ಪದೇ ಹೇಳ್ತಾ ಇದ್ದಾರೆ. ಈಗ ಇದು ಬಹಳ 10 ವರ್ಷ 15 ವರ್ಷ ಹಿಂದಿಂದನೂ ಇದನ್ನು ಹೇಳ್ತಾರೆ ಲೋಕಸಭೆಯಲ್ಲಿ, ಬಟ್ ಅದು ಹಾಗೆ ಉಳ್ಕೊಂಡಿದೆ. ಇದನ್ನು ಯಾರು ಸರಿ ಮಾಡಬೇಕು ಅನ್ನೋದಕ್ಕೆ ಮೀನಮೇಷ ಎಣಿಸ್ತಾ ಇದ್ದಾರೆ. ಸೊ ನಾವು ಈಗಾಗಲೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ವಿ, ನೀವು ಇದನ್ನು ಇಮಿಡಿಯೇಟ್ ತೆಗಿಲೇಬೇಕು, ಇದು ಪಕ್ಕದ ಕೇರಳದಲ್ಲಿಲ್ಲ, ತಮಿಳುನಾಡಲ್ಲಿಲ್ಲ, ಕರ್ನಾಟಕಕ್ಕೆ ಯಾಕೆ ಇದು ಅನ್ನೋದೇ ನಮ್ಮ ಮೂಲ ಪ್ರಶ್ನೆ. ಇದಕ್ಕೆ ನಮ್ಮ ಸಂಸದರು ಇಲ್ಲ, ನಾನು ಇದನ್ನು ಇಮಿಡಿಯೇಟಾಗಿ ಕ್ಲೋಸ್ ಮಾಡ್ತೀನಿ ಅಂತ ಮಾತಿನ ಭರವಸೆ ಕೊಟ್ಟರು. ಅವರಿಂದ ಇದುವರೆಗೂ ಮಾಡಲಿಲ್ಲ. ನಾವು ಮೊನ್ನೆ ಒಂದು ಸಭೆ ಮಾಡಿದ್ವಿ, ಇಲ್ಲಿ ಎಲ್ಲ ನಾವು ಸೇರಿದಂಗೆ KGFನವ್ರು ಸೇರಿದಂಗೆ. ಅಲ್ಲೂ ಕೂಡ ನಾವು ವಿಚಾರಣೆ ಇದು ಮಂಡಿಸ್ಬೇಕು ಅಂತ ಇದ್ವಿ. ದುರದೃಷ್ಟವಶಾತು ನಮ್ಮ ಬೇಡಿಕೆಯನ್ನು ಅವ್ರಿಗೆ ಹೇಳಲಿಕ್ಕಾಗಲಿಲ್ಲ, ಅದು ನಮಗೆ ಬೇಜಾರಿದೆ. ಆದರೂ ಕೂಡ ಈಗ ನಮ್ಮ ಅನಿಸಿಕೆ ಏನಂತಂದರೆ, ಇದು ಕೇಂದ್ರ ಸರ್ಕಾರ ಕೈಲಿ ಇರೋಂಥದ್ದು, ಬರೀ ಬಾಯಲ್ಲಿ ಹೇಳಿದರೆ ನಿಲ್ಲಲ್ಲ. ಕೂಡಲೇ ಈ ಏನು ಇಷ್ಟು ಜನ ರೈತರ ಭೂಮಿಯನ್ನು ಹರಾಜಾಗ್ತಾ ಇದ್ದಾರೆ, ಇವರಿಗೆ ಬೇರೆ ಮಾರ್ಗನೇ ಇಲ್ಲ. ಇಲ್ಲಿ ನಮ್ಮ ಜೊತೆ ನಮ್ಮ ಗೆಳೆಯ ವಿಜಯ ಅಂತ ಕೂತಿದ್ದಾರೆ, ಅವ್ರದ್ದು ಇದ್ದಿದ್ದೇ 8 ಎಕರೆ ಜಾಗ. ಅದು ಮೊನ್ನೆ MP ಅವ್ರ ಗಮನಕ್ಕೆ ಹೋಗಿದೆ, ಅವರು ನೋಟಿಸ್ ಎಲ್ಲ ಕೊಟ್ಟಿದ್ದಾರೆ, ಅವ್ರದ್ದು ಈಗಾಗಲೇ ಹರಾಜು ಹಾಕಿದ್ದಾರೆ. ಬಟ್ ಮೂಡಿಗೆರೆ ಪಟ್ಟಣದ ಹತ್ತಿರದಲ್ಲಿರ್ತಕ್ಕಂಥ ಜಾಗ ಕೇವಲ 12,000 ಲಕ್ಷ ರೂಪಾಯಿ ಒಂದು ಎಕರೆ ಹಂಗೆ ಹರಾಜಾಗಿದೆ. ಮೂಡಿಗೆರೆಯಲ್ಲಿ ಈಗ 40 ಲಕ್ಷಕ್ಕೆ ಹೋಗ್ತಾ ಇದೆ ಒಂದು ಎಕರೆ. ಇದು ಏನ ಅಲ್ಲಿಯ ಮ್ಯಾನೇಜರು, ಭೂಮಾಪಯ್ಯ ಮತ್ತು ಕೆಲವು ರಾಜಕಾರಣಿಗಳು ಸೇರಿದ್ದಾರೆ, ಇವರೆಲ್ಲ ಸೇರಿಕೊಂಡು ಕಮಿಷನ್ ಏಜೆಂಟ್ ನಡೀತಾ ಇದೆ. ಇದನ್ನು ಭಾಳ ತುರ್ತಾಗಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅದು ಕಾರ್ಯರೂಪ ತರಬೇಕು ಅಂತ ಈಗಾಗಲೇ ಅವರು ಕೋರ್ಟಿಗೆ ಸಹಿತ ಹೋಗಿದ್ದಾರೆ. ಸೊ ಅಲ್ಲಿ ಈಗ ನಬಾರ್ಡ್ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಇಲ್ಲಿ ಗಮನ ಹರಿಸಬೇಕಾಗಿರೋದು ಏನಂತಂದರೆ, ಸ್ಥಳೀಯರನ್ನ ಬ್ಯಾಂಕ್ ಮ್ಯಾನೇಜರ್ ಮಾಡಿದ್ದೆ ಈ ತಪ್ಪೇನೋ ಅನ್ನಿಸ್ತಾ ಇದೆ. ಈಗ ದೂರದಾರ ಯಾರೋ ಮ್ಯಾನೇಜರ್ಗಳು ಬಂದು ಮಾಡೋದಕ್ಕೂ ಈ ನಮ್ಮ ಲೋಕಲ್ನವರು ಆಗಿರೋದ್ರೆ ಇದು ಮೇಜರ್ ಕಾರಣ ಅನ್ನಿಸ್ತಾ ಇದೆ ಈಗ. ಅದರಿಂದ ಅವರು ಪಾಪ ಈಗ ಜಮೀನು ಬರೀ ಅವ್ರ ಜಮೀನು ವ್ಯಾಲ್ಯೂಯೇಷನ್ ಇವತ್ತು 3.5ರಿಂದ 4 ಕೋಟಿ, ಅದು ಹೋಗಿರೋದು ಬರೀ 82 ಲಕ್ಷಕ್ಕೆ ಹರಾಜಾಗಿರೋದು. ಈ ಥರ ಆದರೆ ಹೇಗೆ ರೈತರು ಬದುಕೋದು ಅನ್ನೋದು ನಮ್ಮ ಉದ್ದೇಶ. ಅದಕ್ಕೋಸ್ಕರ ನಾವು ಈಗೇನು ಯೋಚನೆ ಮಾಡಿದ್ದೀವಿ ಅಂದರೆ, ಇದನ್ನು MP ಅವರ ಗಮನಕ್ಕೆ ತಂದಿದ್ದೀವಿ. ಕೇಂದ್ರ ಸರ್ಕಾರ ಇಮಿಡಿಯೇಟ್ ಆಗಿ ಇದಕ್ಕೆ ಪರಿಹಾರನ ಹುಡುಕ್ಬೇಕು. ಮತ್ತು ನಮ್ಮ ರಾಜ್ಯ ಸರ್ಕಾರ, ನಮ್ಮ ಆಳುವ ಪಕ್ಷದ ನಮ್ಮ ಗೆಳೆಯರಿದ್ದಾರೆ, ಅವ್ರನ್ನೂ ಇಟ್ಕೊಂಡು ಮಾತಾಡೋದೇನೆಂದರೆ ರಾಜ್ಯ ಸರ್ಕಾರನೂ ಪ್ರಯತ್ನ ಮಾಡಬೇಕಾಗುತ್ತೆ. ಆಮೇಲೆ ಜಿಲ್ಲಾಧಿಕಾರಿಗಳು, ನಬಾರ್ಡ್ ಬ್ಯಾಂಕು ಇವರೆಲ್ಲ ಇದನ್ನು ಗಮನಿಸಬೇಕು. ಇದೇನು ದಿನ ದಿನ ಆಗ್ತಾ ಇದೆ, ಆಗಲಿಲ್ಲ ಅಂತ ಹೀಗೆ ಬಿಟ್ಟರೆ ನಾವು ಇದು ದಂಗೆ ಹೇಳ್ಬೇಕಾಗುತ್ತೆ. ಯಾಕಂದರೆ ಈಗ ಅವ್ರಿಗೆ ಮನೆ ಸಹಿತ ಇಲ್ಲ. ಇಂಥ ಸುಮಾರು ಜನ ನಮ್ಮ ಜೊತೆ ಇದ್ದಾರೆ. ಅವರ ಪರಿಸ್ಥಿತಿ ಕಾಯೋರು ಯಾರು? ರೈತರು ಈ ಥರ ಬೀದಿ ಪಾಲಾಗೋದಾದ್ರೆ ಇದನ್ನು ರಕ್ಷಣೆ ಮಾಡೋದಕ್ಕೆ ಯಾರು ಬರಲೇಬೇಕಾಗುತ್ತೆ. ನಾವು ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತೀವಿ, ಯಾರಿಗೆ ಹರಾಜು ಹಿಡಿಯೋಕ್ಕೆ ಬರೋರಿಗೂ ಕೂಡ ನೀವು ಎಲ್ಲೋ ಕೂತ್ಕೊಂಡು, ಈಗ ಈ ಹರಾಜು ಹಿಡಿದವ್ರು ಯಾರು ಆನ್ಲೈನ್ ಹರಾಜಿದು ಈ ಲೈವ್ ಇದನ್ನು ಇಲ್ಲತ್ತೆ ಹೋದರೆ ಯಾರೋ ಬರ್ತಾರೆ, ಎಲ್ಲ ಹಿಡಿತಾರೆ, ಅವರಿಗೆ ಒಟ್ರಾಸಿ ಇನ್ಕಮ್ ಟ್ಯಾಕ್ಸ್ ಲೆಕ್ಕ ತಪ್ಸ್ಕೊಳಕ್ಕೋಸ್ಕರ ಮಾಡೋಂಥ ಇದು.
ಆನ್ಲೈನ್ ಹರಾಜು ನಿಲ್ಲಿಸ್ಬೇಕು.
ಅವರೇನು ಕೃಷಿ ಮಾಡಲ್ಲ, ಈ ಕೃಷಿ ಭೂಮಿ ಹಾಳಾಗಿ ಹೋಗುತ್ತೆ. ಇದಕ್ಕೋಸ್ಕರ ಈ ಸರ್ಫೆಸಿ ಕಾಯ್ದೆನ ಕೂಡಲೇ ನಿಲ್ಲಿಸಬೇಕು ಅನ್ನೋದು ಉದ್ದೇಶಿಸಿ ಈಗ ಆಗಿರೋ ಘಟನೆಯನ್ನು ಖಂಡಿಸಿ ನಾವು ಇವತ್ತು ಪತ್ರಿಕಾ ಹೇಳಿಕೆ ಕೊಡ್ಲಿಕ್ಕೆ ಬಂದಿದ್ದೀವಿ. ಇದನ್ನು ಸಂಬಂಧಪಟ್ಟ ಎರಡೂ ಸರ್ಕಾರಗಳು ಗಮನ ಹರಿಸ್ಬೇಕು ಅಂತೇಳಿ ಈ ಮೂಲಕ ನಾನು ವಿನಂತಿಸುತ್ತೇನೆ.
ನಮ್ಮ ಒತ್ತಾಯ ಇರ್ತಕ್ಕಂಥದ್ದು ಆನ್ಲೈನ್ ಹರಾಜು ನಿಲ್ಲಬೇಕು, ಆನ್ಲೈನ್ ಹರಾಜು ನಿಲ್ಲಬೇಕು. ಅದು ನಿಲ್ಲದೆ ಹೋದರೆ ಬಹುಶಃ ರೈತರು ಭಾಳಷ್ಟು ಜನ ಬೀದಿಗೆ ಬಂದ್ಬಿಡ್ತಾರೆ. ಈ ಬ್ಯಾಂಕ್ ಮ್ಯಾನೇಜರ್ಗಳೇ ಬ್ರೋಕರ್ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಯಾರನ್ನು ನಂಬೋದು ನಾವು? ಈಗ ಪಾಪ ವಿಜಯಕುಮಾರ್, ದೇವರಂದ ವಿಜಯಕುಮಾರ್ ಅವರ ಇದರಲ್ಲಿ ಹಂಗೆ ಆಗಿದೆ. ಬ್ಯಾಂಕ್ ಮ್ಯಾನೇಜರೇ ಬ್ರೋಕರ್ ಕೆಲಸ ಮಾಡಿರೋದು, ಮೀಡಿಯೇಟ್ರೇ ಅವನು ಲೋಕಲ್ ಬ್ಯಾಂಕ್ ಮ್ಯಾನೇಜರು, ಲೋಕಲ್ ಒಂದು ಊರು.
ತಡಿಯ ಮಾಡ್ತೀನಿ, ತಡಿಯ ಗಾಡಿ ಮಾಡ್ತೀನಿ.
ಒಂದು ನಿಮಿಷ ಆಫ್ ಮಾಡ್ರಿ. ಲೋಕಲ್ ಆತಂದು, ಆತನ ಊರು ಯಾವ್ದು ರೀ? ಸತ್ತಿಂಗ್ನಳ್ಳಿ. ಸತ್ತಿಂಗ್ನಳ್ಳಿ ಅಂದರೆ ಬಾರ್ಡ್ರ್ ಬರ್ತಾನೆ ಅವನು, ನಮ್ಮ ಪಕ್ಕದೂರೇ. ಅವನಿಗೆ ಆ ಜಮೀನು ವ್ಯಾಲ್ಯೂ, ಜಮೀನ ಮಾರ್ಕೆಟು ಎಲ್ಲ ಗೊತ್ತಿದೆ ಅವನಿಗೆ. ಅವನೇ ಬ್ರೋಕರಿಸಮ್ ಮಾಡಿರೋದು. ನಾವು ಹೇಳೋದು ಅವನ ಮೇಲೆ ಕ್ರಿಮಿನಲ್ ಕೇಸ್ ಹಾಕಬೇಕು, ಅವನನ್ನು ಕೂಡಲೇ ಬ್ಯಾಂಕಿಂದ ವಜಾ ಮಾಡಬೇಕು. ಯಾಕಂದರೆ ದುರುಪಯೋಗ ಆಗ್ತಾಯಿದೆ, ಬ್ಯಾಂಕ್ ಕಾನೂನನ್ನೇ ದುರುಪಯೋಗ ಮಾಡ್ತಾಯಿದ್ದಾರೆ, ಅದಾಗಬಾರ್ದು. ಇವತ್ತು ಆ ರೈತರಿಗೆ ನ್ಯಾಯ ಕೊಡಬೇಕು. ಯಾರು ಇವತ್ತು ಇದಕ್ಕೆ ಬಂದಿದ್ದಾರೆ, ಹರಾಜಿಗೆ ಒಳಗಾಗಿ ಭೂಮಿ ಕಳ್ಕೊಂಡಿದ್ದಾರೆ, ಅವ್ರಿಗೆ ನ್ಯಾಯ ಸಿಗಬೇಕು ಮತ್ತು ಅವ್ರ ಭೂಮಿ ಮತ್ತು ವಾಪಸ್ ಬರಬೇಕು. ಅವ್ರು ಮಾಡಿರೋ ಸಾಲದ 30% ಸಾಲ ಕಟ್ಸ್ಕೊಬಿಟ್ಟಿದ್ದಾನೆ, 30% ಲೋನ್ ಕಟ್ಬಿಟ್ಟಿದ್ದಾರೆ ಪಾಪ ಅವರು. ಕಟ್ಟಿದ ಮೇಲೆ ಹರಾಜು ಮಾಡಿದ್ದಾರೆ, ಮಾಡೋಕ್ಕೆ ಬರಲ್ಲ. ಆ್ಯಸ್ ಪರ್ ಆ್ಯಕ್ಟ್ ಪ್ರಕಾರ ನೀವು 25% ಸಾಲದ 25% ನೀವು ಕಟ್ಟಿದರೆ ಅದು ಹರಾಜು ಮಾಡೋಕ್ಕೆ ಬರಲ್ಲ. ಅವನಿಗೆ ರಕ್ಷಣೆ ಕೊಡಬೇಕಾಗ್ತದೆ, ಇಲ್ಲ ರೀಶೆಡ್ಯೂಲ್ ಮಾಡಬೇಕು, ಬ್ಯಾಂಕಲ್ಲಿ ರೀಫೇಸ್ಮೆಂಟ್ ಮಾಡಬೇಕು. ನಾವು ಹೇಳ್ತಕ್ಕಂಥದ್ದು ಪಾರ್ಲಿಮೆಂಟ್ ಸದಸ್ಯರು ಇದರ ಸಂಪೂರ್ಣ ಜವಾಬ್ದಾರಿಯನ್ನು ತಗೋಬೇಕು. ಸಂಪೂರ್ಣ ಜವಾಬ್ದಾರಿ ತಗೊಂಡು ಅವ್ರು ಯಾಕೆಂದರೆ ಹೇಳಿದ್ದಾರೆ, ಪಾರ್ಲಿಮೆಂಟಲ್ಲಿ ಪ್ರಶ್ನೆನೂ ಕೇಳಿದ್ದಾರೆ, ನಾವು ಅದನ್ನೇನು ಅಲಗಡೆಗೆ ಹೋಗಲ್ಲ. ಪಾರ್ಲಿಮೆಂಟಲ್ಲಿ ಅವರು ಆತ ಪ್ರಶ್ನೆ ಕೇಳಿ ಇದು ಏನು ಸರ್ಫೇಸಿ ಆ್ಯಕ್ಟ್ ಅಗ್ರಿಕಲ್ಚರ್ ಹೊರತುಪಡಿಸಿ ಮಾಡ್ತೀವಿ ಅಂತ ಕೇಂದ್ರದ ವಾಣಿಜ್ಯ ಮಂತ್ರಿನೂ ಹೇಳಿದ್ದಾರೆ.
ವಾಣಿಜ್ಯ ಮಂತ್ರಿ ಹೇಳಿದ್ದಾರೆ.
ಸ್ಟೇಟ್ಮೆಂಟ್ ಆಗಿದೆ, ರೆಕಾರ್ಡ್ ಆಗಿದೆ, ಪಾರ್ಲಿಮೆಂಟಲ್ಲಿ ರೆಕಾರ್ಡ್ ಆಗಿದೆ.
ನಮ್ಮ ಪಾರ್ಲಿಮೆಂಟ್ ಸದಸ್ಯರೇ ಕೇಳಿರ್ತಕ್ಕಂಥದ್ದು. ಆಮೇಲೆ ಪಾರ್ಲಿಮೆಂಟ್ ಸದಸ್ಯರು ಇಲ್ಲಿ ಸಭೆ ಮಾಡಿ, ಕಾಫಿ ಬೆಳೆಗಾರರ ಸಭೆ ಮಾಡಿ, 6 ತಿಂಗಳು ಟೈಮ್ ಕೊಡಿ, ನಾನು ಸ್ಕ್ವಾಶ್ ಮಾಡ್ತೀನಿ ಅಂತ ಹೇಳಿದರು.
ಬಟ್ ಹೇಳೋದು.
ಸ್ಕ್ವಾಶ್ ಮಾಡಿಸ್ತೀನಿ, ಈ ಆ್ಯಕ್ಟೇ ಇರಲ್ಲ, ಈ ಆ್ಯಕ್ಟನ್ನೇ ತೆಗೆಸ್ತೀನಿ ಅಂತ ಹೇಳಿದರು.
Suddi 18 ಸದಾ ನಿಮ್ಮೊಂದಿಗೆ.